ಒಂದು ಕಾಲದಲ್ಲಿ ಅರುಣ್ ಮತ್ತು ವರುಣ್ ಎಂಬ ಎರಡು ಗೆಳೆಯರು ಸುಂದರ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಇಬ್ಬರೂ ಒಂದೇ ಶಾಲೆಯಲ್ಲಿ ಕಲಿಯುತ್ತಿದ್ದರು, ಆದರೆ ಅವರ ಗುಣಗಳಲ್ಲಿ ಭಿನ್ನತೆ ಇತ್ತು. ಅರುಣ್ ಯಾವ ಕೆಲಸವನ್ನಾದರೂ ಶ್ರಮದಿಂದ, ಸಮರ್ಪಣೆದಿಂದ ಮಾಡುತ್ತಿದ್ದ. ಇನ್ನು ವರುಣ್ ಎಲ್ಲ ಶೀಘ್ರದಲ್ಲಿ, ಶ್ರಮವಿಲ್ಲದೆ ಸಿಗಬೇಕೆಂದು ನಿರೀಕ್ಷಿಸುತ್ತಿದ್ದ. ಒಂದು ದಿನ ಶಾಲೆಗೆ ಬರುವ ಮಾರ್ಗದಲ್ಲಿ ಅವರು ಹಳೆಯ ಮರವೊಂದರ ಕೆಳಗೆ ಕುಳಿತುಕೊಂಡಿರುವ ಮಾಯಾಜಾಲಿ ತಾತನನ್ನು ಭೇಟಿಯಾದರು. ತಾತ ಹೇಳಿದ, ಇಲ್ಲಿಂದ ಪಕ್ಕದಲ್ಲಿರುವ ಕಾಡಿನಲ್ಲಿ ಪರಾಕ್ರಮದ ಪುಷ್ಪವನ ಇದೆ. ಅಲ್ಲಿ ನೀವು ಬಳ್ಳಿಗಳನ್ನು ಏರುತ್ತಾ ಹೋಗಿ ಪುಷ್ಪವನ್ನ ತರುವಂತಾಗುತ್ತೀರಿ. ಆ ಪುಷ್ಪವನ್ನು ತಗೋಂದರೆ ನೀವು ಏನನ್ನಾದರೂ ಬಯಸಿದಂತೆ ಸಿಗುತ್ತೆ. ಆದರೆ ಅದು ನಿಮ್ಮ ಶ್ರಮದ ಮೇಲೆ ನಿರ್ಧಾರವಾಗಿರುತ್ತದೆ. ವರುಣ್ ಹಿಗ್ಗಿ ಹೊಮ್ಮೆತಾನೆ, ನಾನು ಆ ಪುಷ್ಪವನ್ನು ತಕ್ಷಣವೇ ತೆಗೆದುಕೊಂಡು ಬರುವೆ. ನನ್ನ ಕೈಯಲ್ಲಿ ಅದೊಂದು ಬಂತು ಅಂದ್ರೆ ಏನೇ ಬೇಕಾದರೂ ನನಗೆ ಸಿಗುತ್ತದೆ ಎಂದು ಹೇಳಿ ದಡಿದಡಿಯಾಗಿ ಓಡಿದ. ಆದರೆ ಅರುಣ್ ತಾತನ ಮಾತನ್ನು ಶ್ರದ್ಧೆಯಿಂದ ಕೇಳಿದ. ತಾತ ಹೇಳಿದ, ಈ ಬಳ್ಳಿಗಳು ಸುಲಭವಾಗಿ ಏರಲು ಬಿಡುವುದಿಲ್ಲ. ಪ್ರತಿದಿನ ಬೆಳ್ಳಿಗ್ಗೆ ನೀನು ಬಂದು ಅದರ ಎಡವಟ್ಟನ್ನು ಸರಿಪಡಿಸಬೇಕು, ಕೊಂಬೆಗಳನ್ನು ಬೆಳೆಸಬೇಕು. ಸತತ ಪ್ರಯತ್ನವಿಲ್ಲದೆ ಫಲವಿಲ್ಲ ಅಂದ್ರೆ ನಂಬು. ಭಾಗ ಎರಡು. ವರುಣ್ನ ಅಲಸತನ, ಅರುಣ್ನ ಶ್ರಮ. ವರುಣ್ ಮೊದಲ ದಿನ ಕಾಡಿಗೆ ಓಡಿದ. ಬಳ್ಳಿಗೆ ಹಿಡಿದು ಏರಲು ಯತ್ನಿಸಿದ. ಆದರೆ ಬಳ್ಳಿ ಸಡಿಲವಾಗಿ ಜಾರಿಬಿಟ್ಟಿತು. ವರುಣ್ ಎದೆಯಲ್ಲಿ ಕೈಕೊಟ್ಟಿ ಹೇಳಿದರು, ನಾನೇನು ಇದಕ್ಕೆ ಕೆಲಸಗಾರನಾ? ಈ ಪುಷ್ಪವನ್ನ ತಗೋಳೋಕೆ ನಾನು ಶ್ರಮಪಡಬೇಕಾ? ನಾನು ಬೇರೆಯ ದಾರಿ ನೋಡಿಕೊಳ್ಳುತ್ತೇನೆ. ಅದರ ಬದಲಿಗೆ ವರುಣ್ ಶಾರ್ಟ್ಕಟ್ ಹುಡುಕುತ್ತಾ ಹಳ್ಳಿಯಲ್ಲಿರುವ ಬೋಧಕ ಮಾಂತ್ರಿಕನನ್ನು, ಫೇಕ್ ಬಾಬಾ, ಹುಡುಕಿದ. ಆ ಮಾಂತ್ರಿಕ ಹೇಳಿದ, ಓಂ ಸಾಯಿಬಾಬಾ, ನಾನ್ ಒಂದು ಗುಟ್ಟಿನ ಮಂತ್ರ ಹೇಳ್ತೀನಿ. ಅದನ್ನ ಮೂರು ಬಾರಿ ಓದಿದ್ರೆ ಪುಷ್ಪವೋ ನಿಮ್ಮ ಕೈಯಲ್ಲಿ ಬಂದು ಬೀಳುತ್ತೆ. ವರುಣ್ ಆ ಸುಳ್ಳು ಮಾತನ್ನು ನಂಬಿದ. ಆದರೆ ದಿನಗಳು ಕಳೆದರೂ ಪುಷ್ಪ ಬಾರದಂತಾಯಿತು. ಇದಕ್ಕೂ ಇಡೀ ಅವಧಿಯಲ್ಲಿ ಅರುಣ್ ಪ್ರತಿದಿನ ಬೆಳಿಗ್ಗೆ ಕಾಡಿಗೆ ಹೋಗಿ ಬಳ್ಳಿಗೆ ನೀರು ಹಾಕುತ್ತಿದ್ದ, ಎಡವಟ್ಟನ್ನು ಸರಿಪಡಿಸುತ್ತಿದ್ದ. ಬಳ್ಳಿಯೊಂದಿಗೆ ಮಾತನಾಡಿ ಅದರ ಧೈರ್ಯವನ್ನು ಹೆಚ್ಚಿಸುತ್ತಿದ್ದ. ಭಾಗ ಮೂರು. ಶ್ರಮದ ಪ್ರತಿಫಲ, ಪುಷ್ಪವನದ ವಿಜಯ. ಒಂದು ದಿನ ಬೆಳಿಗ್ಗೆ ಕಾಡಿನಲ್ಲಿ ಪ್ರಬಲ ಗಾಳಿಯು ಬೀಸಿದ. ಬಳ್ಳಿಯ ಎಡವಟ್ಟುಗಳು ಎಲ್ಲೆಡೆ ಜಾರಿಬಿದ್ದವು. ಅರುಣ್ ಸಹನೆಯಿಂದ ಪುನಃ ಬಳ್ಳಿಯನ್ನು ಹತ್ತಿ ಸರಿಪಡಿಸುತ್ತಿದ್ದ. ಆ ಸಂದರ್ಭದಲ್ಲೇ ಮರದ ಮೇಲಿಂದ ಒಂದು ಹಳೆಯ ಪತ್ತೆಬಣ್ಣದ ಹಕ್ಕಿ ಮಾತನಾಡಿತು. ಅಯ್ಯೋ ಹುಡುಗನೇ, ನಿನಗೆ ಅಷ್ಟು ಶ್ರಮ ಪಡುವ ಧೈರ್ಯವಿದೆಯಾ? ನಿನ್ನ ಶ್ರಮಕ್ಕೆ ಪರಾಕ್ರಮದ ಪುಷ್ಪವನ್ನು ನಾನು ತಂದುಕೊಡುತ್ತೇನೆ. ಹಕ್ಕಿ ತನ್ನ ಚಿಕ್ಕ ಚೀಲದಿಂದ ಬಂಗಾರದಂತಹ ಪುಷ್ಪವನ್ನ ತಂದುಕೊಂಡು ಅರುಣ್ನ ಕೈಯಲ್ಲಿ ಇಟ್ಟಿತು. ಅಲ್ಲೇ ವರುಣ್ ದೂರದಿಂದ ನೋಡುತ್ತಿದ್ದ. ಅವನಿಗೆ ತಮ್ಮ ತಪ್ಪು ಸ್ಪಷ್ಟವಾಯಿತು. ಅವನು ಓಡಿ ಬಂದು ಅರುಣ್ನ ಮುಂದೆ ಕೈಕಟ್ಟಿ ಕ್ಷಮೆ ಕೇಳಿದ. ಅರುಣ್ ಸ್ಮಿತದಿಂದ ಹೇಳಿದ, ನೋಡು ವರುಣ್, ಪುಷ್ಪವನ್ನ ಪಡೆಯೋಕೆ ಶಾರ್ಟ್ಕಟ್ ಇಲ್ಲ. ಶ್ರಮವಿಲ್ಲದೆ ಫಲವಿಲ್ಲ. ಭಾಗ ನಾಲ್ಕು. ಹಳ್ಳಿ ಮಕ್ಕಳಿಗೆ ಪಾಠ. ಅರುಣ್ ಮತ್ತು ವರುಣ್ ಹಳ್ಳಿಗೆ ಹಿಂದಿರುಗಿ ಎಲ್ಲಾ ಮಕ್ಕಳಿಗೂ ತಮ್ಮ ಅನುಭವವನ್ನು ಹೇಳಿದರು. ಶ್ರಮ, ಧೈರ್ಯ ಮತ್ತು ಸಹನೆಯ ಮಹತ್ವವನ್ನು ವಿವರಿಸಿದರು. ಹಳ್ಳಿಯ ಮಕ್ಕಳು ಕೂಗಿ ಹಾಡಿದರು, ಪ್ರಯತ್ನವಿಲ್ಲದೆ ಫಲವಿಲ್ಲ, ಶ್ರಮವಿಲ್ಲದೆ ಜಯವಿಲ್ಲ. ಅಂದು ನಿನ್ನೆಗಳಿಂದಲೂ ವರುಣ್ ತನ್ನ ಬದುಕಿನಲ್ಲಿ ಶ್ರಮಪಡುವ ಶೀಲವನ್ನು ಬೆಳೆಸಿಕೊಂಡ. ಸುಲಭದ ದಾರಿ ಇಲ್ಲ, ಶ್ರಮಪಡುವವನಿಗೆ ಮಾತ್ರ ಶ್ರೇಷ್ಠ ಫಲ ಸಿಗುತ್ತದೆ.